ಅಯ್ಯೋ ದೇವ್ರೇ, ಏನಪ್ಪ ಮಾಡ್ಲಿ? ಅಲ್ಲ, ಅದ್ಯವ್ವ ನನಗೆ ತಗ್ಲಿಕ್ಕೆ ಕಾಣುತ್ತೆ. ಗುಂಡಜ್ಜಿ ನೋಡಿದ್ರೆ ಹಿಂಗೆ ಹೇಳ್ಬಿಡ್ತು. ಹಂಗಾರೆ ನಾನೇನ ಅವ್ರ ಅತ್ತೆ ಈ ಜನ್ಮದಾಗೆ, ನನ್ನ ಮಗನೇನ ಗಂಡ? ಇದನ್ನ ಹೆಂಗಪ್ಪ ದೆವ್ವತ್ತಾಗ ಹೇಳೋದು? ಏನ್ ಮಾಡ್ಲಿ ಈಗ? ಅಯ್ಯೋ, ಒಡವೆ ದುಡ್ಡು ಎಲ್ಲ ಸಿಗುತ್ತೆ ಅಂತ ನಾನು ಆ ದೆವ್ವಗೆ ಸಹಾಯ ಮಾಡ್ತೀನಿ ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳ್ದೆ. ಆದ್ರೆ ನನಗೆ ನಾನೇ ಚಪ್ಪಲಿ ಕಲ್ಲು ಎಳ್ಕೊಂಬಕ್ಕಾಗುತ್ತ ತಲೆ ಮ್ಯಾಕೆ? ನಾವೇ ನಿಮ್ಮ ಅತ್ತೆ ಗಂಡ ಅಂತ ಹೇಳ್ಬಿಟ್ಟು ಏನು ಮಾಡ್ಲಿ ಈಗ? ಹಿಂಗಾದ್ರೂ ಮಾಡಿ ಆ ದೆವ್ವದ ಕೈಯಿಂದ ನಾ ತಪ್ಪಿಸ್ಕೋಬೇಕಲ್ಲಪ್ಪ. ಏನು ಮಾಡೋಣ? ಹಾಂ, ಏನು ಮಾಡೋಣ ಅಂತಾನೆ ಗೊತ್ತಾಗ್ತಿಲ್ಲ. ಇದನ್ನ ಯಾರ ಹತ್ರನಾದ್ರೂ ಹೇಳ್ಕಮನ ಅಂದರೆ ಹೇಳ್ಕಮಕ್ಕೂ ಆಗ್ತಿಲ್ಲ. ಏನು ಎತ್ತ ಅಂತ ಕೇಳ್ತಾರೆ. ನಿನಗೆ ಯಾಕೆ ಆ ದೆವ್ವದ ಸವಾಸ, ಅದ್ರ ತಾಗ ಯಾಕೆ ನೀನು ಅದ್ರ ಜೊತೆಗೆ ಯಾಕೆ ಕೈ ಜೋಡಿಸಿದ್ದೆ ಅಂತ ಹೇಳಿ ಕೇಳ್ತಾರೆ. ಏನು ಮಾಡಲಿ ಈಗ? ಏನು ಮಾಡೋದಪ್ಪ ದೇವರೇ?
ಈ ಅಮ್ಮ ಯಾಕೆ ಮಕನ ಒಳ್ಳೆ ಕುರಿ ತಿಕ್ಕ ಇಕ್ಕಣಂಗೆ ಇಕ್ಕಣೈತಿ ಯಾಕನ? ಹಾಂ, ಇಷ್ಟು ದಿನ ನಗ್ನಗ್ತಾ ಏನ ಖುಷಿ ಖುಷಿ ಆಗಿರೋದು, ಇವತ್ತೇನಾಯ್ತು ಈ ಅಮ್ಮಗೆ? ಹಾಂ, ಯಮ್ಮ ಯಮ್ಮ, ಏನಾಯ್ತು ನಿನಗೆ? ಹಾಂ.
ಲೋ ನಾಗ, ನಾನು ನೀನು ಇನ್ನು ಎಷ್ಟು ದಿನ ಬದುಕಿರ್ತೀವೋ ಏನೋ ಈಗ ಗೊತ್ತಿಲ್ಲ ಕಣೋ ನಾಗ. ಯಾವ್ದಕ್ಕೂ ನಿನ್ನ ಆಸೆ ಏನೈತೋ ಎಲ್ಲ ಪೂರೈಸ್ಕೊಂಬಿಡು. ನಾವ್ ಯಾವಾಗ ಮ್ಯಾಕ್ ಹೋಗ್ತೀವೋ ಹೇಳಕ್ಕಾಗಲ್ಲ.
ಆ, ಏನಮ್ಮ ಹೇಳ್ತಾ ಇದ್ಯಾ? ನಾವ್ಯಾಕೆ ಮ್ಯಾಕ್ ಹೋಗೋಣ? ಹಾಂ, ಏನು ನಿನ್ಗೇನು ಹುಚ್ಚಿಗಿಚ್ಚಿ ಹಿಡ್ದೈತೋ ಹೆಂಗೆ? ಸುಮ್ಮನಿರು, ಏನೇನೋ ಎದುರ್ಸಕ್ಕೆ ಹೋಗ್ಬೇಡ. ಆ ದೇವದ ಕಾಟನೂ ಇಲ್ಲ, ಎಂಥದ್ದು ಇಲ್ಲ, ಎಲ್ಲ ನಾವು ಹೋಯ್ತಲ್ಲ. ಹಾಂ, ನೀನು ಖುಷಿಯಾಗೇ ಇದ್ದೆ ಇಷ್ಟು ದಿನನ, ಇವತ್ತೇನಾಯ್ತು ಹಿಂಗ ಹೇಳ್ತಾ ಇದೆಯಲ್ಲ? ಹಾಂ.
ಅಯ್ಯೋ ನಾಗ, ಆ ದೆವ್ವದ ಕಾಟ ಹೋಗಿರ್ಲಿಲ್ಲ, ಮತ್ತೆ ಬಂದೈತೆ ಅದು. ಅವತ್ತು ನನ್ನ ಕಣ್ಣಿಗೆ ಕಾಣಿಸ್ತಲ್ಲ, ಅವತ್ತು ರಾತ್ರಿನೇ ಬಂದಿತ್ತು, ನನ್ನ ಹತ್ರ ಮಾತಾಡ್ತು ಆ ದೆವ್ವ.
ಮಾತಾಡ್ತು? ಇದೇನಮ್ಮ ಹಿಂಗೆ ಹೇಳ್ತಾ ಇದ್ದೆ? ನೀನು ದೆವ್ವದ ಜೊತೆಗೆ ಮಾತಾಡ್ದ? ಹಾಂ, ಮತ್ತೆ ಖುಷಿ ಖುಷಿಯಾಗಿ ಇದ್ದೆ ನಿನ್ನೆವರೆಗೂ ಇವತ್ತಿನವರೆಗೂ. ಹಾಂ, ಈಗ ನೋಡಿರಿ ಯಾಕೆ ಹಿಂಗೆ ಆಡ್ತಾ ಇದೆಯಾ? ದೆವ್ವದ ಜೊತೆ ಮಾತಾಡ್ದೆ ಅಂತ ಹೇಳ್ತಾ ಇದೆಯಾ? ದೆವ್ವ ನೋಡಿದೇನೆ ಎದ್ರಿಕೆಂತೀನಿ ಅಂತ ಹೇಳ್ತಿದ್ದೆ. ಹಾಂ, ಈಗ ನೋಡಿದ್ರೆ ಮಾತಾಡ್ದೆ ದೆವ್ವನ ಹತ್ರ ಅಂತ ಹೇಳ್ತಾ ಇದೆಯಾ? ಈಗ ಏನು ಹೇಳ್ತಾ ದೆವ್ವ? ಹಾಂ.
ಅಯ್ಯೋ, ಮಾತಾಡ್ದೆ. ದಿನ ನಾ ರಾತ್ರಿ ಹೊತ್ನಾಗ ಮಾತಾಡ್ತಲೇ ಇದ್ದೆ ಕಣ ಇಷ್ಟು ದಿನ ನಿನ್ನೆವರೆಗೂ. ಆದ್ರೆ ಇವತ್ತು ಏನ್ ಗ್ರಾಚಾರ ಕಾದಿತ್ತೋ ಏನೋ ಗೊತ್ತಿಲ್ಲ.
ಏನಮ್ಮ ಹೇಳ್ತಾ ಇದ್ಯಾ? ದಿನ ಮಾತಾಡ್ತಿದ್ದಂಗಾದ್ರೆ? ಹಾಂ, ಅಯ್ಯೋ, ನಿನಗೆ ಹೆದರಿಕೆ ಆಗ್ಲಿಲ್ವಾ?
ಹೆದ್ರಿಕೆ ಆಗ್ಲಿಲ್ಲ ಕಣೋ ಇಷ್ಟು ದಿನ. ಆದ್ರೆ ಇವತ್ತು ನನ್ನ ಪ್ರಾಣಕ್ಕೆ ಕುತ್ತು ಬಂದೈತೆ. ಅದಕ್ಕೆ ಏನ್ ಮಾಡೋದು ಅನ್ನಂಗಾಗ್ತೈತೆ. ನನ್ನೊಬ್ಳಿಗೆ ಅಲ್ಲ, ನಿನಗೂ ಸೇರ್ಸಿನಿ. ನೀನು ನಾನು ಇನ್ 2 ದಿವಸ ಇರ್ತೀವೋ 3 ದಿವಸ ಇರ್ತೀವೋ ಗೊತ್ತಿಲ್ಲ.
ಯಮ್ಮೋಯ್, ಅವ್ರ ಅತ್ತೆ ಅವ್ರ ಗಂಡ ಏನೋ ಮಾಡಿ ಸಾಯಿಸಿದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಹಾಂ, ನಾವೇನೇನು ಅವು ಅಯ್ಯಮ್ಮನೇನು ಸಾಯಿಸಿದೀವಾ? ಇಲ್ಲ ತಾನೇ? ಬಿಡು. ಈಗ ನೀನೇನೋ ಮಾತಾಡ್ದೆ ಅಂದಲ್ಲ, ಅದು ಯವ್ವ ಏನಂತು?
ಏನ್ ಗೊತ್ತೇನೋ ನಾಗ, ದಿನ ನಾನು ಮಾತಾಡ್ತಿದ್ನಲ್ಲ, ಅವಾಗ ದೆವ್ವ ಮೊದಲನೇ ದಿವಸ ಬಂದಾಗ ನಮ್ಮ ಅತ್ತೆನೂ ನನ್ನ ಗಂಡ ಯಾರು ಅಂತ ಗೊತ್ತಾಗಂಗೆ ಮಾಡಿದ್ರೆ ನಿನಗೆ ಕೇಳಿದ್ದೆಲ್ಲ ತಂದು ಕೊಡ್ತೀನಿ ಅಂತನ ಹೇಳ್ತು. ನಾನು ಅಯ್ಯೋ ನಾನು ಕೇಳಿದ್ದೆಲ್ಲ ಸಿಗುತ್ತೆ ಅಂತ ಹೇಳಿ ಒಪ್ಕೊಂಡೆ. ಆದ್ರೆ ಆ ಗಂಡನೂ ಅತ್ತೆನೂ ಅಲ್ಲೇ ಸತ್ತೋಗವ್ರೆ, ಸತ್ತೋಗಿ ಮತ್ತೆ ಹುಟ್ಟು ಬಂದವ್ರೆ. ಅವ್ರು ಎಲ್ಲಿದ್ದಾರೆ ಅಂತ ತಿಳ್ಕೊಂಬಂದು ಹೇಳುವಂತ ದೆವ್ವ ನನಗೆ ಹೇಳಿತ್ತು. ನನಗೆ ಬಂಗಾರದ ಒಡವೆನೂ ಕೊಟ್ಟಿತ್ತು, ಒಲೆ ಜುಮ್ಕೆನೂ ಕಾಸಿನ ಸರನೂ ಕೊಟ್ಟೈತೆ. ಆದ್ರೆ ಈಗ ಅವರ ಅತ್ತೆನೂ ಗಂಡನು ಮತ್ತೆ ಹುಟ್ಟಿ ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಾಗಿದೆ. ಅದಕ್ಕೆ ನನಗೆ ಭಯವಾಗ್ತೈತೆ ಕಣೋ ನಾಗ.
ಏನು ನೀನು ದಿನ ಅದ್ರ ಜೊತೆ ಮಾತಾಡ್ತಿದ್ದ, ನಿನಗೆ ಬೇಕಾಗಿರೋದೆಲ್ಲ ತಂದ್ಕೊಡ್ತಿದ್ದ. ಅಯ್ಯೋ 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 ಅಯ್ಯೋ, ಈ ಅಮ್ಮ ನಿನ್ಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಅಲ್ಲ, ಯಾರಾದ್ರೂ ದೆವ್ವದ ಜೊತೆಗೆ ಮಾತಾಡೋದು, ವ್ಯವಹಾರ ಮಾಡೋದು ಅಂಥದ್ದೆಲ್ಲ ಮಾಡ್ತಾರ? ನನಗೂ ನಿನಗೂ ಯಾವ ಸಂಬಂಧ ಇಲ್ಲ, ನಿನ್ನ ಒಡವೆ ಬೇಡ, ದುಡ್ಡು ಬೇಡ, ನಮ್ಗೇನು ಬೇಡ, ನಮ್ಮ ಮನೆ ಬಿಟ್ಟು ಹೋಗು ಅಂತ ಬೈದು ಕಳ್ಸೋದು ಬಿಟ್ಟು ನೀನಿನ್ನ ಅದು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿ ಒಪ್ಕೊಂಡು ನನ್ನ ಜೀವಕ್ಕೆ ನೀನು ಸಂಸ್ಕಾರ ತಂದಲ್ಲಮ್ಮ. ನೀನು ಸಾಯೋದು ಅಲ್ದೇನೆ ನನ್ನ ಸಾಯಿಸ್ತಾ ಇದೆಯಲ್ಲ. ಅಯ್ಯಯ್ಯೋ, ನೀನು ಮೊದಲು ಈ ಮನೆ ಬಿಟ್ಟು ಹೋಗು ನೀನು. ನೀನು ಇಲ್ಲೇ ಇದ್ರೆ ಅಷ್ಟೇ, ನಿನ್ನ ಜೊತೆಗೆ ನನ್ನನ್ನು ಸಾಯಿಸ್ಬಿಡುತ್ತೆ ಆ ದೆವ್ವ.
ಅಂದ್ರೆ ನಾನ್ ಸತ್ರ ಸಾಯ್ಲಿ, ನೀನ್ ಮಾತ್ರ ಬದುಕಿರ್ಬೇಕು ಅಂತ ನೀನು ನಾಗ ಹೇಳ್ತಾ ಇರೋದು? ಹಾ, ಅಲ್ಲ ಅಲ್ಲ, ಅಮ್ಮ ಇನ್ನ ದೆವ್ವ ಸಾಯಿಸುತ್ತೆ ಅಂದ್ರೆ ಸಾಯಿಸ್ಲಿ ಹೇಳು, ನಾನ್ ಬದುಕ್ತೀನಿ ಅಂತ ಕೇಳ್ತಾ ಇದೆಯಲ್ಲ ನೀನು ಒಬ್ಬ ಮಗ ನೀನು. ಅಲ್ಲ, 9 ತಿಂಗಳು ಎತ್ತು ಒತ್ತು ಇಟ್ಟು ದೊಡ್ಡನ್ ಮಾಡಿ, ಹಾ, ಮದುವೆ ಮಾಡಿದ್ಕೆ ಒಳ್ಳೆ ಬಹುಮಾನನೇ ಕೊಡ್ತಾ ಇದೀಯ ಬಿಡಪ್ಪ ನನಗೆ. ಅಯ್ಯಯ್ಯೋ, ಈ ಮಾತು ಕೇಳಕ್ಕನೆ ನಿನ್ನ ಬದುಕಿದೀನಿ. ಅಯ್ಯೋ ಲೇ, ಆ ದೆವ್ವದಿಂದ ಹೆಂಗ್ ಬಚಾವ್ ಮಾಡೋದು, ನಾನ್ ಹೆಂಗ್ ಬಚಾವ್ ಆಗೋದು, ನಮ್ಮ ಅಮ್ಮನ ಹೆಂಗ್ ಬಚಾವ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡೋದ್ ಬಿಟ್ಟು ಈ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದೆಯಲ್ಲ ನಾಗ. ಹಾ, ಇದೇ ಎಲ್ಲ ನೀನು ನನ್ನ ಮೇಲೆ ಇಕ್ಕಿರೋ ಪ್ರೀತಿ. ಅಯ್ಯೋ, ಆ ದೆವ್ವದ ಕಾಟ ಬೇರೆ ಒಂದ್ ಕಡೆ, ನೀನು ಬೇರೆ ಹಿಂಗೆ ಹೇಳ್ತಾ ಇದೀಯ. ಅಯ್ಯೋ, ನಾನು ಇದ್ದೇನು ಪ್ರಯೋಜನಪ್ಪ ದೇವ್ರೇ. ನಾನು ನಿನಗೋಸ್ಕರ ತಾನೇ ಆ ದೆವ್ವದ ಹತ್ರ ಒಡವೆ ಗಿಡವೆ ಎಲ್ಲ ಇಸ್ಕೊಂಡು ನಿನ್ಗೆ ಆಸ್ತಿ ಮಾಡೋಣ, ನಾವು ನನ್ನ ಮಗ ಚೆನ್ನಾಗಿರೋಣ ಅಂತ ಯೋಚನೆ ಮಾಡಿದೆ. ಆದ್ರೆ ನೀನ್ ನೋಡಿದ್ರೆ ಹಿಂಗಂತ ಇದೀಯ, ನನ್ನೇ ಸಾಯ್ಸಕ್ಕೆ ರೆಡಿಯಾಗಿ ನಿಂತಿದ್ಯಲ್ಲೋ. ಹಾ, ಥು.
ಯಮ್ಮೋಯ್, ಜೀವ ಇದ್ರೆ ಅಂತ ಒಡವೆ ದುಡ್ಡು ಬೇಕಾದ್ರೆ ಸಂಪಾದನೆ ಮಾಡ್ಬೋದು. ಆದರೆ ಜೀವನ ಇಲ್ಲ ಅಂದರೆ ಎಷ್ಟು ಸಂಪಾದನೆ ಮಾಡಿ ಎಷ್ಟು ಒಡವೆ ಗಳಿಸಿ ಏನು ಪ್ರಯೋಜನ? ಹಾಂ, ಅದಕ್ಕೆ ನೀನು ಹೋಗಿ ಹೋಗಿ ನನ್ನ ಜೀವನ ತೆಗಿತೀಯ ನೀನು ಅಂತ ಅನ್ಕೊಂಡಿರ್ಲಿಲ್ಲ. ಹೋಗು, ನೀನು ಹೋಗು, ಮೊದಲು ಈ ಮನೆ ಬಿಟ್ಟು ಹೋಗಮ್ಮ ನೀನು. ನನ್ನ ಹೆಸರು ಮಾತ್ರ ಹೇಳ್ಬೇಡ. ನಾನೇನೆ ನಿನ್ನ ಗಂಡ ಅಂತ, ದೆವ್ವದ ಗಂಡ ಅಂತನ. ನಾನೇನು ಯಾರನ್ನೂ ಸಾಯ್ಸಕ್ಕೆ ಹೋಗಿಲ್ಲ. ನಾನು ಹೆಂಗೋ ಅತ್ಲಾಗೆ ಗಂಗಿನ ಮದುವೆ ಆಗಿ ಇವಾಗ ಸುಖವಾಗಿದ್ದೀನಿ. ಕಷ್ಟನೋ ಸುಖನೋ ಕೂಲಿನೋ ನಾಲಿನೋ ಏನೋ ಮಾಡ್ಕೊಂಡು ದುಡ್ಕೊಂಡು ತಿಂತಾ ಇದ್ದೀನಿ. ಜೀವ ಇದ್ರೆ ಹೆಂಗ್ ಬೇಕಾದರೂ ಇರ್ಬೋದು. ಜೀವನ ಇಲ್ಲ ಅಂದರೆ ನಿನ್ನ ಜೀವಕ್ಕೇನೆ ಸಂಸ್ಕಾರ ತಂದ್ಬಿಟ್ಟಲ್ಲ. ಹೋಗಮ್ಮ ನೀನು, ನೀನು ಹೋಗು ಮನೆ ಬಿಟ್ಟು.
ಲೋ ನಾಗ, ಅಂದ್ರೆ ನಾನು ಸಾಯ್ಲಿ ಅಂತ ನಾನು ನೀನು ಹೇಳ್ತಿರೋದು? ಹಾ, ಆ ದೆವ್ವ ಅತ್ತೇನು ಗಂಡನು ಯಾವುದೇ ಜನ್ಮದಾಗ ಎಲ್ಲೇ ಹುಟ್ಟಿ ಯಾವ ಊರಾಗೆ ಇದ್ರು ನಾನು ಮಾತ್ರ ಬಿಡಲ್ಲ, ತಿಳ್ಕೊಂಬಂದು ಹೇಳಲೇಬೇಕು ಅಂತ ಹೇಳೈತೆ. ಇವತ್ತು ರಾತ್ರಿಗೆ ಬರುತ್ತೆ ಕಣೋ, ಹೇಳಲೇಬೇಕಾಗುತ್ತೆ ನಿಜಾನ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನಾನೇನಾದ್ರೂ ಈ ಮನೆ ಬಿಟ್ಟು ಹೋದ್ರೆ ನಿನ್ನ ಹೆಸರನ್ನು ಹೇಳ್ಬೇಕಾಗುತ್ತೆ ಕಣೋ ನಾಗ. ಏನೋ ಮಾಡೋದು ಈಗ? ಏನಪ್ಪ ಏನು ಅತ್ತೆ, ಯಾಕೆ ಹಿಂಗೆ ಇಬ್ರು ನಿಂಗ್ ಮಾತಾಡ್ತಾ ಇದ್ರೆ ಜೋರ್ ಜೋರಾಗಿ? ಏನಾಯ್ತು? ಹಾ?
ನೋಡೆ ಗಂಗಿ, ಅಲ್ಲ ಅದು ಯಾವುದೋ ಇದನ್ನ ನಿಧಿ ಅಂತ ಹೇಳಿ ನಾವಿಬ್ರು ಅಲ್ಲೋಗಿ ತಗೊಂಬಂದ್ವಿ. ಅದ್ರಾಗ ಬರೇ ಮೂಳೆ ಇದ್ವಿ. ಅದು ಯಾವುದೋ ಹಳೇ ದೆವ್ವದ ಕತೆ ಅಂತೆ. ಈಗ ಆ ದೆವ್ವ ಅವ್ರೇನೋ ಅವ್ರ ಅತ್ತೆನೋ ಗಂಡನೇನೋ ಚಿತ್ರ ಹಿಂಸೆ ಕೊಟ್ಟು ಸಾಯಿಸಿದ್ರಂತೆ. ಈಗ ಅವ್ರೇನೋ ಮರುಜನ್ಮ ಹುಟ್ಟು ಬಂದವರಂತೆ, ಎಲ್ಲಿ ಅಂತ ತೋರಿಸು ಅಂತ ನಮ್ಮ ಅಮ್ಮಗೆ ಹೇಳೈತಂತೆ. ಆದರೆ ಈ ಅಮ್ಮಯ್ಯ ಹೋಗಿ ಕೇಳಿದ್ರೆ ಅದು ನಮ್ಮ ತಲೆಗೇನೆ ಬತ್ತೈತೆ. ಆ ಅತ್ತೆ ಬೇರೆ ಯಾರು ಅಲ್ಲ, ನಮ್ಮ ಅಮ್ಮಯ್ಯನೇ ಅಂತೆ. ಆ ಯಮ್ಮನ ಗಂಡ ದೆವ್ವದ ಗಂಡ ನಾನೇ ಅಂತೆ. ಈಗ ಏನೇ ಮಾಡೋದು ಗಂಗಿ? ನಮ್ಮ ಅಮ್ಮಯ್ಯ ನೋಡಿದ್ರೆ ಎಲ್ಲ ನಾನೇನೆ, ಅವ್ರು ಯಾರು ಅಂತ ತೋರಿಸ್ಕೊಡ್ತೀನಿ ಅಂತ ಬೇರೆ ಒಪ್ಕೊಂಡು ಒಡವೆ ಎಲ್ಲ ಇಸ್ಕೊಂಡೈತಂತೆ ದೆವ್ವತ್ತಾಗೆ.
ಹಾ, ಅಂದ್ರೆ ದೆವ್ವದ ಜೊತೆ ಮಾತಾಡ್ತಿದ್ದ ಅತ್ತೆ ನೀನು? ಅಂದ್ರೆ ಅವತ್ತು 12 ಗಂಟೆ ರಾತ್ರಿಗೆ ನಾನು ಅನ್ನ ಮಾಡಕ್ಕಂತ ಹೊರಗೆ ಬಂದಲ್ಲ, ಯಾರ ಜೊತೆಗಮ್ಮ ನೀನು ಮಾತಾಡ್ತಿದ್ದಲ್ಲ, ಅದು ದೆವ್ವನ ಹಂಗಾರೆ? ಹ್ಞೂ ಕಣೆ ಗಂಗಿ, ದೆವ್ವನೇ. ಇಷ್ಟ್ ದಿನ ನಾನು ದೆವ್ವದ ಜೊತೆಗೆ ಮಾತಾಡ್ತಿದ್ದೆ. ದೆವ್ವ ನನಗೆ ಬೇಕಾಗಿರೋದನ್ನೆಲ್ಲ ತಂದ್ಕೊಡ್ತೀನಿ, ನಮ್ಮ ಅತ್ತೆನೂ ನನ್ನ ಗಂಡನೂ ಅದು ಎಲ್ಲಿ ಹುಟ್ಟವ್ರೆ ಅಂತ ತಿಳ್ಕೊಂಬಂದು ನನಗೆ ಹೇಳ್ಬೇಕು ಅಂತ ಹೇಳಿತ್ತು. ನಾನು ಆಯ್ತು ಒಪ್ತು ಅವ್ರೆಲ್ಲ ಇದಾರೆ ಅಂತ ತಿಳ್ಕೊಂಬರ್ತೀನಿ ಅಂತ ಶಾಸ್ತ್ರಗಳ್ನ ಕೇಳಿದೆ. ಆದ್ರೆ ಅದು ನಾನು ನನ್ನ ಮಗುನೇ ಅಂತ ಈಗ ಗೊತ್ತಾಗ್ತೈತೆ ಆ ಗುಂಡಜ್ಜಿ ಹೇಳಿದ್ಮೇಲೆ. ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಕಣೆ. ನಾನು ನನ್ನ ಮಗನು ಸಾಯಿಸ್ಬಿಡುತ್ತೆ ಆ ದೆವ್ವ, ನಾವೇ ಅವ್ರ ಅತ್ತೆ ಗಂಡ ಅಂತ ಗೊತ್ತಾದ್ರೆ. ಈಗ ಏನೇ ಮಾಡೋದು ಗಂಗಿ ಇವತ್ತು ರಾತ್ರಿಗೆ? ಅಯ್ಯಯ್ಯೋ, ನನಗೆ ಭಯ ಆಗ್ತೈತೆ ಕಣೆ ಗಂಗಿ. ಅಯ್ಯೋ ಅತ್ತೆ, ನಿಮ್ಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೆ? ಅಲ್ಲ, ದೆವ್ವದ ಜೊತೆ ಸಹವಾಸ ಮಾಡಿದ್ಯಲ್ಲ, ಅಯ್ಯಯ್ಯೋ, ನಾನು ಹಂಗು ಅನುಮಾನ ಬಂತು, ಇದ್ಯಾಕೆ ನಮ್ಮ ಅತ್ತೆ ಏನು ಯಾವ್ದಾನ ದೆವ್ವದ ಗಿವ್ವದ ಜೊತೆ ಮಾತಾಡ್ತೈತಾ ಅಥವಾ ಹುಚ್ಚಿಗೆ ಚಿಡಿತಾ ಅಂತ ಅನ್ನಿಸ್ತು. ನನ್ಗೆ ಯಾಕೆ ಬೇಕು ಬಿಡು ಅಂತ ಹೇಳಿ ನಾನು ಏನಕ್ಕೆ ವಿಚಾರ್ಸಕ್ ಹೋಗ್ಲಿಲ್ಲ ಇಷ್ಟು ದಿನ. ಅದಕ್ಕೆ ನನ್ನ ಹತ್ರ ಮುಚ್ಚಿಟ್ಟಿದ್ದೆ ಈ ವಿಷಯನ. ಹೆಂಗಾದ್ರೂ ಮಾಡ್ಕೊಳ್ರಿ. ಈಗ ನೋಡು, ಅದ್ ಏನೋ ಮಾಡಕ್ ಹೋಗಿ ಇನ್ನೇನೋ ಆಯ್ತು ಅನ್ನಂಗೆ ಆಯ್ತು ನಿಮ್ಮಿಬ್ರು ಕತೆ. ಈಗಾಗಲೇ ಸಾಯಂಕಾಲ ಆಯ್ತು, ಬರ್ರಿ ಅಡ್ಗೆ ಮಾಡ್ತೀನಿ, ಉಂಡು ಮನಿಕಮಿರಂತೆ. ಮನಿಕಮದ? ಅಯ್ಯಯ್ಯೋ, ಮನಿಕಮಗ್ ನಿದ್ದೆಯಲ್ಲೇ ಬರುತ್ತೆ ಗಂಗಿ. ಹಾ, ಈ ರಾತ್ರಿ ಯಾಕಾದ್ರೂ ಆಗ್ತೈತೋ ಅಂತ ಅನ್ನಿಸ್ತೈತೆ ಕಣೆ. ರಾತ್ರಿ ಆಗ್ದಂಗೆ ಹಿಂಗೆ ಇರ್ಲಪ್ಪ ದೇವ್ರೇ, ಅದೇವ ಬರೋದೇ ಇಲ್ಲ ರಾತ್ರಿ ಆಗ್ಲಿಲ್ಲ ಅಂದ್ರೆ. ಅಯ್ಯಯ್ಯೋ. ಹಾ, ನೀನೇನ್ ದೇವ್ರು ನೋಡು, ರಾತ್ರಿ ಆಗ್ದಂಗೆ ಹಂಗೆ ಸೂರ್ಯ ಹಂಗೇನೆ ಹಿಡ್ದು ಹಿಡ್ಕಮಕ್ಕೆ. ಹಾ, ಏನಾದ್ರೂ ಮಾಡ್ಕೊಳ್ರಿ, ನನಗೇನಂತೆ. ಬರೇ ಇಂಥ ಕೆಲಸ, ಎಡವಟ್ ಕೆಲಸ ಮಾಡ್ಕೊಂಬದು, ತಿರ್ಗಾ ತಲೆಗೆ ತಂದ್ಕೊಂಬದು, ಇದೇ ಆಯ್ತು ನಿಮ್ ಗೋಳೆಲ್ಲನ. ನನಗೇನಂತೆ, ನಾನು ಅಡಿಗೆ ಮಾಡಿ ಉಂಡು ಮನೆ ಕಂತೀನಿ. ನೋಡ್ದೇನ ನಂಗ ಅತ್ತೆ ಗಂಡ ಸತ್ ಸಾಯ್ತಾರೆ ಅಂದ್ರೆ ಒಂದೇಟು ಚಿಂತೆ ಇಲ್ಲ, ಉಂಡು ಮನೆ ಕೆಂತೀನಿ ಅಂತ ಅಡ್ಗೆ ಮಾಡಕ್ ಹೋಗ್ತಾ ಇದ್ದಾಳೆ. ಇರು, ಆ ದೆವ್ವ ಕೇಳ್ತೀನಿ, ನಿನ್ ಗಂಡಗೆ ಸವತಿ ಬಂದೇವಳೆ ಒಬ್ಳು, ಮೊದ್ಲು ಅವಳನ್ನ ಎಳ್ಕೊಂಡು ಹೋಗಿ ಹೇಳ್ತೀನಿ, ಆಮೇಲೆ ನಿನ್ ಗಂಡ ನಿಮ್ಮ ಅತ್ತೆ ಎಲ್ಲರೂ ಸಿಗೆ ಬೀಳ್ತಾರೆ ಅಂತ ಇವಳನ್ನ ತಗಲಾಕ್ತೀನಿ. ಇರು, ಆ ದೆವ್ವತ್ತಾಗೆ ಸರಿಯಾಗಿ. ಹಾ, ಆಗ ಗೊತ್ತಾಗುತ್ತೆ ಇಲ್ಲ ಹುಡುಗಿ. ಅಲ್ಲ, ಅತ್ತೆ ಗಂಡಗುನು ದೆವ್ವದ ಕಾಟ ಶುರು ಆಗೈತೆ ಅಂತ ಗೊತ್ತಿದ್ದು ಗೊತ್ತಿದ್ದು ಹೋಗ್ತಿದ್ದಾಳೆ ನೋಡು. ಓಹೋಹೋಹೋ.
ಯಮ್ಮವ್, ಅವಳೇನು ತಪ್ಪು ಹೇಳವಳೆ? ಸರಿಯಾಗಿ ಹೇಳವಳೆ. ಹಾಂ, ರಾತ್ರಿ ಆಗೇ ಆಗುತ್ತೆ. ನಾವಿಬ್ರು ಹೆದರಿಕೆ ಮಾದ್ರಿಂದ ಏನು ರಾತ್ರಿ ಆಗ್ದಂಗೆ ಹಂಗೇನೆ ಆಗಲೇ ಇರಲ್ಲ. ಸುಮ್ಮನೆ ನಡಿ. ಈಗ ದೆವ್ವದ ಹತ್ರ ಹೆಂಗ್ ಬಚಾವ್ ಆಗೋದು ಅಂತ ಯೋಚನೆ ಮಾಡು. ಏನೋ ಒಂದು ಸುಳ್ಳು ಸುಳ್ಳು ಹೇಳಿ ಆ ದೆವ್ವನ ಇನ್ಮೇಲೆ ಇಲ್ಲಿಗೆ ಬರ್ದಂಗೆ ಮಾಡು. ನೀನು ಮಾತಾಡ್ಸಕ್ಕೆ ಹೋಗ್ಬೇಡ. ಹಾಂ, ಆ ದೆವ್ವಕ್ಕೆ ಏನೋ ದಿಗ್ಬಂಧನ ಗಿಗ್ಬಂಧನ ಹಾಕ್ಸ್ಬಿಡು.
ಆಯ್ತು ಬಾರೋ ನೋಗ, ನೋಡೋಣ. ಇವತ್ತು ರಾತ್ರಿ ಏನಾನ ದೆವ್ವ ಬಂದ್ರೆ ಏನಾನ ಸುಳ್ಳು ಹೇಳ್ ಕಳಿಸ್ತೀನಿ, ಆಮೇಲೆ ಅದಕ್ಕೆ ಏನಾನ ದಿಗ್ಬಂಧನ ಹಾಕ್ಸ್ಬಿಡೋಣ. ಮತ್ತೆ ನನ್ನ ಹತ್ರ ಬರಬಾರ್ದು, ನನಗೆ ಕಣ್ಣಿಗೆ ಕಾಣಿಸ್ಬಾರ್ದು, ಹಂಗೇನಾದ್ರೂ ಮಾಡ್ಬಿಡೋಣ ಬಾ. ಈಗ ಹೊರಗಿರೋದು ಬೇಡ, ಕತ್ಲಾಗೋ ಟೈಮ್ ಆಯ್ತು, ಬಾ ಒಳಗೆ ಹೋಗಿ ಸೇರ್ಕೊಂಬನ.
ಯಮ್ಮೋ, ನಿನ್ನ ಅತ್ಯಾಸೆಯಿಂದನ ನನ್ನ ದೆವ್ವದ ಜೊತೆ ತಗಲಾಕ್ಬಿಟ್ಟಲ್ಲ. ಅಯ್ಯೋ, ನನಗೆ ಭಯವಾದಂಗೆ ಆಗ್ತೈತೆ ಕಣಮ್ಮ.
ಏನಾಗಲ್ಲ ಬಾರೋ, ಸುಮ್ಮನೆ ಏನಾನ ಒಂದು ಯೋಚನೆ ಮಾಡೋಣ, ಏನಾನ ಒಂದು ಸುಳ್ಳು ಹೇಳಿ ಆ ದೆವ್ವನ ಯಾಮರ್ಸೋಣ ಬಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.